ಕೊಬ್ಬರಿ ಮಿಠಾಯಿ ಅಂದರೆ ಸುಮಾರು ಜನಕ್ಕೆ ಫೇವ್ರೇಟು, ಅದರಲ್ಲೂ ನಾನು ಒಬ್ಬಳು. ಕೊಬ್ಬರಿ ಮಿಠಾಯಿ ಮಾಡಬೇಕಾದ್ರೆ ಸ್ಟವ್ ಹಚ್ಚಬೇಕು, ಸಕ್ಕರೆ ಪಾಕ ಮಾಡ್ಕೊಳ್ಬೇಕು, ಎಲ್ಲ ಇದೆ. ಸೊ ಇವತ್ತು ನಾನು ತಂದಿರೋ ವೀಡಿಯೋಲಿ ಸ್ಟವ್ವೇ ಹಚ್ದಿರ ಮಾಡೋ ಕೊಬ್ಬರಿ ಮಿಠಾಯಿ. ನಂಬಲ್ವಾ? ನಿಜವಾಗ್ಲೂ ಪ್ರಾಮಿಸ್, ಸ್ಟವ್ವೇ ಹಚ್ಚಿಲ್ಲ ನಾನು. ಅದೇ ಥರ ಸ್ಟವ್ ಹಚ್ದೇನೆ ಕೊಬ್ಬರಿ ಮಿಠಾಯಿ ಮಾಡಿದ್ದೀನಿ. ಕೊಬ್ಬರಿ ಮಿಠಾಯಿ ಶೇಪ್ ಸೂಪರಾಗಿದೆ ಅಲ್ಲ? ಒಂದೆಳೆ ಪಾಕ ಇಲ್ಲ, ಸ್ಟವ್ ಹಚ್ಚಂಗಿಲ್ಲ. Welcome to Hema Nagaraj Vlogs. ನಾನು ಹೇಮಾ. ಒಂದೊಂದು ಪೀಸ್ ನೋಡ್ತಾ ಬನ್ನಿ ಯಾವ ರೀತಿ ಇದೆ ಅಂತ. ಅಷ್ಟು ಚೆನ್ನಾಗಿದೆ, ಅಷ್ಟು ಟೇಸ್ಟಿಯಾಗಿದೆ, ಇಷ್ಟು ಪರ್ಫೆಕ್ಟ್ ಕಲರು. ಏನು ಯೂಸ್ ಮಾಡಿದ್ದೀನಿ ಅಂತ ನೀವು ನೋಡಿದ್ರೆ ನೀವು ಈಗಲೇ ಮಾಡಿಬಿಡ್ತೀರಾ. ಸ್ಟವ್ ಹಚ್ಚದೆ ಯಾವ ರೀತಿ ಮಾಡೋದು ಕೊಬ್ಬರಿ ಮಿಠಾಯಿ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Welcome to my channel once again ಅಂತ ಹೇಳ್ತಾ, ನೋಡಿ ಇಲ್ಲಿ ಒಂದು 10 ಬಾದಾಮಿ 10 ಗೋಡಂಬಿನ ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಓಕೆನಾ? ಇಲ್ಲಿ ಒಂದು ಕಾಲು ಬಟ್ಲಷ್ಟು ಬಿಸಿ ಹಾಲಿಗೆ ಕೇಸರಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ 32 ರೂಪಾಯಿ ಕೊಟ್ಟರೆ ಒಂದು 250 ಗ್ರಾಮಷ್ಟು ಕೊಬ್ಬರಿ ಪೌಡ್ರ್ ಸಿಗುತ್ತೆ ಅಂಗಡೀಲಿ. ಮನೇಲಿದ್ದರೆ ಅದೇ ಬ್ರೌನ್ ಪಾರ್ಟೆಲ್ಲ ರಿಮೂವ್ ಮಾಡಿ ಅದನ್ನು ತುರಿದು ನೀವು ಮಿಕ್ಸಿಗೆ ಹಾಕ್ಕೊಳ್ಳಿ ಒಂದು ಸಲ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ, ಎಷ್ಟು ಕೊಬ್ಬರಿ ಪುಡಿನೋ ಅಷ್ಟು ಸಕ್ಕರೆನ ಮಿಕ್ಸಿಗೆ ಹಾಕ್ಕೊಳ್ತಿದ್ದೀನಿ. ಒಂದು 3 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಸಿಪ್ಪೆ ಇದ್ದರೂ ಪರವಾಗಿಲ್ಲ, ಯಾಕಂದರೆ ನಾವು ಫೈನ್ ಪೌಡ್ರ್ ಮಾಡ್ಕೊಳ್ತೀವಿ, ಆ ಘಮ ತುಂಬ ಚೆನ್ನಾಗಿರುತ್ತೆ. ದ್ರಾಕ್ಷಿ ಗೋಡಂಬಿ ಆಪ್ಷನಲ್. ಯಾವ ರೀತಿ ಮಾಡೋದು ಅದು, ಸಕ್ಕರೆನ ಸ್ಟವ್ ಹಚ್ಚದೆ ಪಾಕ ತಗೊಳ್ದೆ ಯಾವ ರೀತಿ ಮಾಡೋದು ಕೊಬ್ಬರಿ ಮಿಠಾಯಿ ಅನ್ನೋದು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಎಷ್ಟು ಸಕ್ಕರೆ ಪುಡಿ ಇದೆಯೋ ಅಷ್ಟು ಕೊಬ್ಬರಿ ತುರಿನ ತೊಗೊಳ್ತಿದ್ದೀನಿ. ನಾ ಹೇಳ್ದಂಗೆ ಅಂಗಡೀಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಆದರೂ ಪರವಾಗಿಲ್ಲ. ಮನೇಲಿ ಇಲ್ಲ ಹೇಮ, ಮನೇಲಿ ನಮ್ಮ ಹತ್ರ ಕೊಬ್ಬರಿ ಇದೆ ಜಾಸ್ತಿ ತುರ್ಕೊಳ್ತೀವಿ ಅಂದರೆ ಆ ಬ್ರೌನ್ ಪಾರ್ಟ್ ತೆಗೆದ್ಬಿಟ್ಟು ಇದನ್ನು ಸಣ್ಣ ತುರಿ ತುರ್ಕೊಂಡು ಒಂದು ಸಲ ಮಿಕ್ಸಿಲಿ, ಅಂದರೆ ಮಿಕ್ಸಿ ಜಾರ್ ಇದೆಯಲ್ಲ ಚಿಕ್ಕ ಜಾರಲ್ಲಿ, ಗ್ರೈಂಡ್ರಲ್ಲಿ ಒಂದು ಸಲ ಆಡಿಸ್ಕೊಳ್ಳಿ ಅದನ್ನು ಡ್ರೈ ಆಗಿ, ನೀರು ಹಾಲು ಹಾಕ್ತೆ, ಓಕೆನಾ ಫ್ರೆಂಡ್ಸ್? ಬಾದಾಮಿ ಗೋಡಂಬಿ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಇಷ್ಟೇ ಸಾಕು. ಇಲ್ಲಿ ಮಿಲ್ಕ್ ಪೌಡ್ರನ್ನು ಹಾಕ್ತಾಯಿದ್ದೀನಿ, ಕೋವಾ ಟೇಸ್ಟ್ ಬರೋದಕ್ಕೆ 1 ಚಮಚ, ಬೇಕಿದ್ದರೆ ಹಾಕ್ಕೊಳ್ಳಿ, ಇದ್ದರೂ ಆಪ್ಷನಲ್. ನಾನು ವೀಡಿಯೋ ಮಾಡೋದಕ್ಕೆ ಅಂತ ಈ ಥರ ತೋರಿಸ್ತಾ ಇದ್ದೀನಿ, ಇಲ್ಲ ಅಂದರೆ ಒಂದೇ ಒಂದು ಮಿಕ್ಸಿ ಜಾರಲ್ಲಿ ಸಕ್ಕರೆ, ಯಾಲಕ್ಕಿ, desiccated coconut powder, milk powder, ಇದು ಹಾಲು ಹಾಕಿ ಒಂದು ಸಲ ಸುತ್ತಬಿಟ್ರೆ ನಮಗೆ ಉಂಡೆ ಆಕಾರಕ್ಕೆ ಬಂದುಬಿಡುತ್ತೆ. ನಾನು ವೀಡಿಯೋ ಮಾಡಬೇಕು ಅಂತ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ಪುಡಿ ಹಾಕ್ಕೊಂಡೆ, ಸಕ್ಕರೆ ಹಾಕ್ಕೊಂಡೆ, ಯಾಲಕ್ಕಿ ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ದೆ, ಬಾದಾಮಿ ಗೋಡಂಬಿನ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದು ಹಾಕ್ಕೊಂಡೆ. ಇದಕ್ಕೆ ನಾ ಹೇಳ್ದಂಗೆ 1 ಚಮಚದಷ್ಟು ಮಿಲ್ಕ್ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಮಿಲ್ಕ್ ಪೌಡ್ರು ಆಪ್ಷನಲ್, ಓಕೆನಾ? ಈಗಾಗಲೇ ನಾನು ಈ ಪ್ರೋಸೆಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಒಂದು ಅರ್ಧ ಬಟ್ಲು ಬಿಸಿ ಹಾಲಿಗೆ ಕೇಸರಿನ ನೆನೆಸಿಟ್ಕೊಂಡಿದ್ದೀನಿ. ಹೇಮಾ, ನಮ್ಮ ಮನೇಲಿ ಕೇಸರಿ ಇಲ್ಲ ಅಂದರೆ ಒಂದು ಕೆಲಸ ಮಾಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಬಿಟ್ಟು ಈ ಪೌಡ್ರಿಗೇ ಹಾಲು ಹಾಕ್ಕೊಳ್ಳಿ, ಓಕೆನಾ? ಹಾಲಲ್ಲಿ ಕಲಸಿ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ರೋಸ್ ವಾಟ್ರ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಕೇವರ ವಾಟ್ರ್ ಇದೆ ಅದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. 1 ಚಮಚದಷ್ಟು ವೆನಿಲಾ ಎಸೆನ್ಸ್, ನಿಮಗೆ ಕಾರ್ಡಮಮ್ ಅಂದರೆ ಯಾಲಕ್ಕಿ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ವೆನಿಲಾ ಫ್ಲೇವರ್ ಹಾಕ್ಕೊಂಡು ಸಹ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಬಾದಾಮಿ ಗೋಡಂಬಿ ಪೌಡ್ರ್ ಹಾಕಿದ್ದೀನಿ, ಕೇಸರಿ ಹಾಲು ಹಾಕ್ಕೊಳ್ತಾ ಇದ್ದೀನಿ.
ಕೊಬ್ಬರಿ ತುರಿ, ಮಿಲ್ಕ್ ಪೌಡ್ರು, ಸಕ್ಕರೆ ಪೌಡ್ರು, ಏಲಕ್ಕಿ ಮಿಕ್ಸ್ ಮಾಡಿದ್ದೀನಿ ಸಕ್ಕರೆಗೆ, ಓಕೆನಾ? ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸಾಫ್ಟ್ ಡೌ ಬರಬೇಕು. ಪರ್ಫೆಕ್ಟಾಗಿದೆ. ನಾ ಹಾಲು ನೆನೆಸಿದ್ನಲ್ಲ, ಅರ್ಧ ಬಟ್ಲಷ್ಟು ಹಾಲು, ಒಂದು ಬಟ್ಲು ಕೊಬ್ಬರಿ ಪೌಡ್ರು, ಒಂದು ಬಟ್ಲು ಸಕ್ಕರೆ. ಸಕ್ಕರೆ ಬೇಕಾದ್ರೆ ಕಮ್ಮಿ ಹಾಕ್ಕೊಳ್ಳಿ. ಇದು ಪರ್ಫೆಕ್ಟಾಗಿದೆ ಸ್ವೀಟು, ಓಕೆನಾ? ಕೇಸರಿ ಹಾಕೋದ್ರಿಂದ ಅದು ಕಲರ್ ಜೊತೆಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಿಮ್ಗೆ ಸ್ವೀಟ್ಗೆ. ಸಿಲ್ವರ್ ಫಾಯಿಲ್ ಇರಲಿಲ್ಲ ನನ್ನ ಹತ್ರ, ಅದನ್ನು ಹಾಕ್ಬಿಟ್ಟಿದ್ರೆ ಸೂಪರ್ ಡೂಪರ್. ಅಂಗಡೀಲಿ ಸಿಗುತ್ತಲ್ಲ 600-700 ರೂಪಾಯಿ ಕೆಜಿ ಕೊಬ್ಬರಿ ಮಿಠಾಯಿ, ಸೇಮ್ ನೋಡಿ ಕಲರ್ ಹೆಂಗೆ ಆಟೋಮೆಟಿಕ್ ಚೇಂಜ್ ಆಗುತ್ತೆ ಅಂತ. ಸೊ ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ. ಅದು ಸ್ಟೌವ್ ಹಚ್ಚದೆ ಯಾವ ರೀತಿ ಕೊಬ್ಬರಿ ಮಿಠಾಯಿ ಮಾಡೋದು ಅಂತ, ಓಕೆನಾ? ಸೊ ಇನ್ನೇನು ಸಂಕ್ರಾಂತಿ ಬಂತು, ಸಂಕ್ರಾಂತಿಗೆ ಇದೊಂದು ಸ್ಪೆಷಲ್ ಸ್ವೀಟ್ ಅಂತ ಮಾಡ್ಕೊಳ್ಳಿ. ಇನ್ಮೇಲೆ 2-3 ಸ್ವೀಟ್ ತೋರಿಸ್ತೀನಿ ನನಗೆ ವಿತೌಟ್ ಗ್ಯಾಸ್ ಹಚ್ಚೋದು ಯಾವ ರೀತಿ ಮಾಡ್ಬೋದು ಅಂತ. ಅದ್ರಲ್ಲಿ ಫಸ್ಟು ಸ್ವೀಟ್ ಇದಾಗಿರುತ್ತೆ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದನ್ನು ಒಂದು ಸಾಫ್ಟ್ ಉಂಡೆ, ಪೂರಿ ಉಂಡೆ ಎಲ್ಲ ಕಲಿಸ್ತೀವಲ್ಲ ಅಷ್ಟು ಸಾಫ್ಟಾಗಿರಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ, ಓಕೆನಾ? ಇದು ಒಂಚೂರು ಬಾಯಿಗೆ ಹಾಕ್ಕೊಂಡು ನೋಡಿದೆ, ಸೂಪರಾಗಿದೆ ಟೇಸ್ಟ್ ಅಂತೂ. ಇವಾಗ ನಮ್ಮ ಹತ್ರ ಎಕೋ ಪೇಪರ್ ಇಲ್ಲ ಅಂತಂದರೆ, ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೂ ಪರವಾಗಿಲ್ಲ, ಹಾಲಿನ ಪ್ಯಾಕೆಟ್ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ, ತುಪ್ಪದ ಪ್ಯಾಕೆಟ್ ಹಾಕ್ಕೊಳ್ಳಿ, ರೇಷನ್ ತಂದಿದ್ದ ಕವರ್ ಹಾಕ್ಕೊಳ್ಳಿ. ನಮಗೆ ಸೆಟ್ ಮಾಡ್ಕೊಳ್ಳೋಕ್ಕಷ್ಟೇ. ಸೆಟ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಫ್ರೀಝರಲ್ಲಿ ಇಟ್ಬಿಡಿ. ನಮ್ಗೆ ಟೈಮ್ ಇದೆ ಅಂದರೆ ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಡಿ. ಇಲ್ಲ ನನ್ನಂಗೆ ಬೇಗ ಟೇಸ್ಟ್ ಮಾಡಬೇಕು ಅನ್ನೋರಿಗೆ ಫ್ರೀಝರಲ್ಲಿ ಇಟ್ಕೊಂಬಿಡಿ, ಒಂದು 10 ನಿಮಿಷ ಇಟ್ಕೊಂಡ್ರೆ ಸಾಕು, ಸೂಪರಾಗಿ ರೆಡಿ ಆಗುತ್ತೆ. ನೋಡಿ ಈ ಥರ, ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಸೊ ಬೇಕಿದ್ದರೆ ಮೇಲ್ಗಡೆ ಸ್ವಲ್ಪ ನೀವು ಡ್ರೈ ಫ್ರೂಟ್ಸ್ನ ಉದುರಿಸ್ಕೊಳ್ಬೋದು, ಬೇಕಿದ್ದರೆ ದ್ರಾಕ್ಷಿನ ಇಡ್ಬೋದು. ನಾನು ಕೊಬ್ಬರಿ ಮಿಠಾಯಿ ಯೂಶ್ವಲಿ ಏನೂ ಇಡಲ್ವಲ್ಲ, ಸೊ ಅದರಿಂದನೇ ನೋಡಿ ಎಷ್ಟು ನೀಟಾಗಿ ಬಂದುಬಿಡುತ್ತೆ. ಅದಕ್ಕೆ ಹೇಳಿದ್ದು ಫ್ರೀಝರಲ್ಲಿ ಒಂದು 10 ನಿಮಿಷ ಸೆಟ್ ಮಾಡೋಕ್ಕೆ ಬಿಟ್ಬಿಡಿ. ತುಂಬ ಚೆನ್ನಾಗಿದೆ, ಒಂದು ಸಲ ಟ್ರೈ ಮಾಡಿ. ಅದು ಸ್ಟವ್ ಹಚ್ಚೋದು ಬೇಡ, ಒಂದೆಳೆ ಪಾಕ ಬೇಡ, ಒಂದು ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಬೇಡ, ಎಂಥದ್ದು ಬೇಡ. ಗ್ಯಾಸ್ ಖಾಲಿ ಆಗೋದ್ರು ಸ್ಟವ್ ಇಲ್ಲದೇ ಇದ್ದರೂ ನಡೆಯುತ್ತೆ. ಈವನ್ ಬ್ಯಾಚುಲರ್ ಸಹ ಮಾಡ್ಕೊಳ್ಬೋದು ಇದನ್ನು, ಅಷ್ಟು ಚೆನ್ನಾಗಿದೆ. ಸೊ ನೋಡಿ ಈ ಥರ diamond shape, square shape, super ಡೂಪರಾಗಿರೋ sweet ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜ ಹೇಳ್ತೀನಿ, ನೀವು ಸ್ಟೌವಲ್ಲಿ ಅದು ಒಂದೆಳೆ ಪಾಕ ಮಾಡೋದಕ್ಕೂ ನಾವು ಇಲ್ಲಿ ಕೇಸರಿ ಹಾಲು ಹಾಕಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಟೇಸ್ಟಿಯಾಗಿದೆ. ಸೊ ಇವತ್ತೇ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ, ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ಬನ್ನಿ ಒಂದು ಸಲ ಕ್ಲೋಸಪ್ ವ್ಯೂ ಎಲ್ಲ ಸ್ವೀಟನ್ನ ನೋಡ್ಕೊಂಬಂದ್ಬಿಡು ಅಂತ ಯಾವ ರೀತಿ ಇದೆ ಅಂತ. ಸೂಪರಾಗಿದೆ ಅಲ್ಲ?